4 ದಿನಗಳ ವಿಶ್ವ ಶ್ರವಣ, ದೃಶ್ಯ ಮತ್ತು ಮನರಂಜನಾ ಶೃಂಗ ವೇವ್ಸ್ 2025ಕ್ಕೆ ಪ್ರಧಾನಿ narendra modi ಮುಂಬೈನಲ್ಲಿಂದು ಚಾಲನೆ ನೀಡಿದರು. ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಖಾತೆ ಸಚಿವ ಅಶ್ವಿನಿ ವೈಷ್ಣವ್, ರಾಜ್ಯ ಖಾತೆ ಸಚಿವ ಡಾಕ್ಟರ್ ಎಲ್ ಮುರುಗನ್, ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್, ಚಿತ್ರರಂಗದ ರಜನೀಕಾಂತ್, ಅನಿಲ್ ಕಪೂರ್, ಅಮೀರ್ ಖಾನ್, ದೀಪಿಕಾ ಪಡುಕೋಣೆ, ಆಲಿಯಾ ಭಟ್, ಎ.ಆರ್. ರೆಹಮಾನ್, ಎಸ್.ಎಸ್. ರಾಜಮೌಳಿ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು. ಈ ವೇಳೆ ಪ್ರಧಾನಿ 100ಕ್ಕೂ ಹೆಚ್ಚು ದೇಶಗಳ ಕಲಾವಿದರು, ಆವಿಷ್ಕಾರರು ಮತ್ತು ನೀತಿ ನಿರೂಪಕರು ಒಂದೇ ವೇದಿಕೆಯಡಿ ಸೇರಿರುವುದು ಹೆಮ್ಮೆಯ ಸಂಗತಿ. ಸರ್ಕಾರ ಪ್ರತಿಭೆ ಮತ್ತು ಸೃಜನಶೀಲತೆಗೆ ಜಾಗತಿಕ ಪರಿಸರದ ಅಡಿಪಾಯ ಹಾಕಿದೆ. ವೇವ್ಸ್ ಕಲೆ ಮತ್ತು ಸೃಜನಾತ್ಮಕತೆಗೆ ಒಂದು ಜಾಗತಿಕ ವೇದಿಕೆಯಾಗಿದ್ದು ವಿಶ್ವದ ಗಮನ ಸೆಳೆಯುತ್ತಿದೆ. ವೇವ್ಸ್ ಸಂಕ್ಷಿಪ್ತ ರೂಪವಲ್ಲ, ಸಂಸ್ಕೃತಿ, ಸೃಜನಶೀಲತೆ, ಜಾಗತಿಕ ಸಂಪರ್ಕದ ಅಲೆಯಾಗಿದೆ. ಕಳೆದ ಶತಮಾನದಲ್ಲಿ ಭಾರತೀಯ ಸಿನಿಮಾಗಳು ವಿಶ್ವದ ಎಲ್ಲ ಭಾಗಗಳಲ್ಲಿ ಪ್ರದರ್ಶನಗೊಂಡು ಯಶಸ್ವಿಯಾಗಿವೆ. ರಷ್ಯಾದಲ್ಲಿ ರಾಜ್ ಕಪೂರ್ ಅವರ ಖ್ಯಾತಿ, ಕೇನ್ಸ್ನಲ್ಲಿ ಸತ್ಯಜಿತ್ ರೇ ಅವರ ಖ್ಯಾತಿ, ಆಸ್ಕರ್ನಲ್ಲಿ RRRನ ಯಶಸ್ಸು ಇದಕ್ಕೆ ನಿದರ್ಶನವಾಗಿದೆ ಎಂದರು. 100 ಕೋಟಿಗೂ ಅಧಿಕ ಜನಸಂಖ್ಯೆಯ ಭಾರತ ಶತಕೋಟಿ ಕತೆಗಳ ನಾಡಾಗಿದೆ. ಭಾರತದಲ್ಲಿ ಪ್ರತಿ ವರ್ಷ ಅಪಾರ ಸಂಖ್ಯೆಯ ಸೃಜನಶೀಲ ಕಲಾವಿದರು, ಕಂಟೆಂಟ್ ರಚನೆಕಾರರು, ದೃಶ್ಯ ಮತ್ತು ಶ್ರವಣ ಪ್ರತಿಭಾನ್ವಿತರು ಇಡೀ ಜಗತ್ತಿಗೆ ತಮ್ಮ ಪ್ರತಿಭೆ ತೋರಿಸುತ್ತಿದ್ದಾರೆ. ಹೊಸ ಯುಗದಲ್ಲಿ ಶ್ರವಣ, ದೃಶ್ಯ, ಕಂಟೆಂಟ್, ಕತೆ ಹೇಳುವುದು, ಗೇಮಿಂಗ್ ಮುಂತಾದವು ಪ್ರಾಮುಖ್ಯತೆ ಪಡೆಯಲಿವೆ. ಇದು ಸೃಜನಶೀಲತೆಯ ಆರ್ಥಿಕತೆ, ಕಿತ್ತಲೆ ಆರ್ಥಿಕತೆ ಉದಯದ ಸಮಯವಾಗಿದೆ ಎಂದು ಹೇಳಿದರು. ಜಾಗತಿಕವಾಗಿ ಇಂದು ಅನಿಮೇಷನ್ ಮಾರುಕಟ್ಟೆ 430 ಶತಕೋಟಿ ಡಾಲರ್ಗೆ ಮುಟ್ಟಿದ್ದು, ಭಾರತದಲ್ಲಿಯೂ ಈ ವಲಯ ಅಗಾಧವಾಗಿ ಪ್ರಗತಿಯಾಗುತ್ತಿದೆ. ಭಾರತದಲ್ಲಿ ಸೃಷ್ಟಿಸಿ ವಿಶ್ವಕ್ಕಾಗಿ ಸೃಷ್ಟಿಸಿಗೆ ಇದು ಸೂಕ್ತ ಸಮಯವಾಗಿದೆ. ಮುಂದಿನ ವರ್ಷಗಳಲ್ಲಿ ಸೃಜನಶೀಲ ಆರ್ಥಿಕತೆ ಭಾರತದ ಜಿಡಿಪಿ ವೃದ್ಧಿಗೆ ದೊಡ್ಡ ಕೊಡುಗೆಯಾಗಲಿದೆ. ಭಾರತ ಇಂದು ಸಿನಿಮಾ ನಿರ್ಮಾಣ, ಡಿಜಿಟಲ್ ಕಂಟೆಂಟ್, ಗೇಮಿಂಗ್, ಫ್ಯಾಷನ್, ಸಂಗೀತ ಮತ್ತು ಲೈವ್ ಕಾನ್ಸರ್ಟ್ಗಳಿಗೆ ಜಾಗತಿಕ ತಾಣವಾಗಿ ಹೊರಹೊಮ್ಮುತ್ತಿದೆ. ಪರದೆಯ ಗಾತ್ರ ಕುಗ್ಗುತ್ತಿರಬಹುದು, ಅದರ ವ್ಯಾಪ್ತಿ ಅನಂತವಾಗಿದೆ, ಸಂದೇಶ ಬೃಹತ್ತಾಗಿ ವಿಸ್ತರಣೆಗೊಳ್ಳುತ್ತಿದೆ ಎಂದರು.
जो कि टेक ड्रिवन सेंचुरी है। हर व्यक्ति के जीवन में टेक्नोलॉजी का रोल लगातार बढ़ता जा रहा है। ऐसे में मानवीय संवेदनाओं को बनाए रखने के लिए एक्स्ट्रा एफर्ट्स की जरूरत है। ये क्रिएटिव वर्ल्ड ही कर सकता है। हमें इंसान को रोबोट्स नहीं बनने देना है।
हमें इंसान को अधिक से अधिक संवेदनशील बनाना है, उसे और अधिक समृद्ध करना है। इंसान की समृद्धि इंफॉर्मेशन के पहाड़ से नहीं आएगी, ये टेक्नोलॉजी की स्पीड और रीच से भी नहीं आएगी। इसके लिए हमें गीत, संगीत, कला, नृत्य को महत्व देना होगा।